ಸ್ನೇಹಿತರೆ, ಬೆಂಗಳೂರಿನ ಫ್ರೀಡಂ ಪಾರ್ಕ್ ಇಂದ ನಾವು ಈಗ ಲೈವ್ ಬರ್ತಾ ಇದ್ದೀವಿ shramika yuga ಮತ್ತು ಇನ್ನು ಹಲವಾರು ಚಾನೆಲ್ಗಳಲ್ಲಿ. ನಿಮ್ಗೆ ಗೊತ್ತಿದೆ, ಇವತ್ತು ಆಶಾ ಕಾರ್ಯಕರ್ತರ ಹೋರಾಟ ಪ್ರಾರಂಭ ಆಗಿದೆ. ಸರ್ಕಾರ ಮತ್ತು ಆರೋಗ್ಯ ಇಲಾಖೆಯವರು ಠರಾವು ಹೊರಡಿಸು ಹೊರಡಿಸಿದ್ರು, ನೀವು ಸ್ಟ್ರೈಕಿಗೆ ಹೋದ್ರೆ ನಮ್ ಗಮನಕ್ಕೆ ತನ್ನಿ, ನಾವು ಯಾರು ಹೋಗಿದ್ದಾರೆ ಅಂತ ತಿಳಿಸಿ, ನಾವು ಇದನ್ನ ತಡಿತೀವಿ ಅಥವಾ ನಾವು ನಾವಿಲ್ಲಿ ಎಲ್ಲವನ್ನು ನಿರ್ವಹಿಸ್ತೀವಿ ಅಂತ ಠರಾವು ಹೊರಡಿಸಿದ್ರು ಕೂಡ ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಬಹಳ ದೊಡ್ಡ ಒಂದು ಆಶಾ ಸಾಗರನೇ ಇಲ್ಲಿ ಬಂದು ನೆರೆದಿದೆ. ಇನ್ನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಆಶಾಗಳು ಈ ಸ್ಥಳಕ್ಕೆ ಧಾವಿಸ್ತಾ ಇದ್ದಾರೆ. ಇಲ್ಲಿ ಈಗಾಗಲೇ ಇಲ್ಲಿ ಸಾಕಾಗದೇ ಬಹಳಷ್ಟು ಜನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಬಂದಿದ್ದಾರೆ. ಹಾಗಾಗಿ ಈ ಆಶಾಗಳ ಒಂದು ಆಕ್ರೋಶ ಹೊರ
ಹಲೋ, ನೋಡಿ, ಆಶಾ ಸಹೋದರಿಯರಲ್ಲಿ ಆ ಕೆಲವೊಂದು ಸೂಚನೆಗಳನ್ನ ಕೊಡ್ಬೇಕು ಅಂತ ಅನ್ಸುತ್ತೆ. ಈಗಾಗಲೇ ತಿಂಡಿ ನೀವೆಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಕೂತಿದ್ದೀರಾ ಅಂತ ಭಾವಿಸಿದೀವಿ. ಸೊ ತಿಂಡಿಗೂ ಸಹ ನಾವು ಹತ್ತುವರೆಗೆ ಒಂದು ಕಟ್ ಆಫ್ ಟೈಮ್ ಅಂತ ಇಟ್ಕೊಂಡಿದೀವಿ. ನಂತರ ಒಂದೂವರೆ ಮೇಲೆ ಊಟದ ಇದು ಪ್ರಾರಂಭವಾಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಾವು ನಿಮ್ಗೆ ನಿಮ್ಮೆಲ್ರಿಗೂ ಸಹ ಈಗಾಗಲೇ ಜಿಲ್ಲಾವಾರು ನಿಮ್ ಗಮನಕ್ಕೆ ತಗೊಂಡ್ಬಂದಿದ್ವಿ. ಏನಂತ ಹೇಳಿದ್ರೆ, ಬೆಲೆ ಬಾಳುವ ವಸ್ತುಗಳಿರ್ಬೋದು, ಮೊಬೈಲ್ ಇರ್ಬೋದು, ಸರ ಇರ್ಬೋದು, ಇನ್ನೊಂದು ಮತ್ತೊಂದು ವಸ್ತುಗಳಿರ್ಬೋದು, ಮತ್ತೆ ನಿಮ್ಮ ಬ್ಯಾಗ್ಗಳಿರ್ಬೋದು, ಅದು ಎಲ್ಲದ್ರ ಬಗ್ಗೆನೂ ಸಹ ತಾವುಗಳೇ ಮುತುವರ್ಜಿ ವಹಿಸಿ ಅದನ್ನ ಕಾಪಾಡ್ಕೋಬೇಕು. ಯಾಕಂದ್ರೆ ಇದೊಂದು ಮಾರ್ಕೆಟ್ ಪ್ಲೇಸ್ ತರ ಇರುತ್ತೆ. ಬರೇ ನಮ್ಮ ಆಶಾ ಸಹೋದರಿಯರು ಮಾತ್ರ ಅಲ್ಲ, ಹೊರಗಡೆಯವರು ಈ ಒಂದು ಪರಿಸ್ಥಿತಿಯನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಬರ್ತಾರೆ. ಸೊ ಇದು ನಮ್ಗೆ ಗುಲ್ಬರ್ಗದಲ್ಲಿ ನಮ್ಮ ರಾಜ್ಯ ಸಮ್ಮೇಳನ ಏನ್ ಮಾಡಿದೀವಿ, ಆ ಸಂದರ್ಭದಲ್ಲಿ ಸಹ ಕೆಲವೊಂದು ದುರ್ಘಟನೆಗಳು ನಡೆದಿದೆ. ಹಾಗಾಗಿ ತಾವು ಎಲ್ಲರೂ ಸಹ ಬಹಳ ಮುತುವರ್ಜಿಯಿಂದ, ಕಾಳಜಿಯಿಂದ ನಿಮ್ಮ ನಿಮ್ಮ ವಸ್ತುಗಳ ಬಗ್ಗೆ ಗಮನ ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಮತ್ತೆ ಕುಡಿಯೋ ನೀರಿನ ಬಗ್ಗೆ ಇರ್ಬೋದು, ಆಹಾರದ ವಸ್ತುಗಳ ಬಗ್ಗೆ ಇರ್ಬೋದು, ಯಥೇಚ್ಛವಾಗಿದೆ. ಅದ್ರ ಬಗ್ಗೆ ನೀವು ಏನೂ ಸಹ ತಲೆ ಕೆಡಿಸ್ಕೋಬೇಕಾದಂತ ಅವಶ್ಯಕತೆ ಇಲ್ಲ. ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಆಹಾರವನ್ನ ತಾವು ಸೇವಿಸ್ಕೋಬಹುದು, ನೀರನ್ನು ಸಹ ಪಡಿಬಹುದು. ಸೊ ಅದಲ್ಲದೆ ಈಗಾಗ್ಲೇನೆ ದೊಡ್ಡ ಸಂಖ್ಯೆಯಲ್ಲಿ ತಾವುಗಳು ಇಲ್ಲಿ ಬಂದು ಕೂತಿದ್ದೀರಾ. ಇದರ ಎರಡರಷ್ಟು ಜನ ಈಗಾಗಲೇ ಬೇರೆ ಬೇರೆ ಕಡೆಯಿಂದ ಹೊರಟು ಬರ್ತಾ ಇದ್ದಾರೆ. ಹಾಗಾಗಿ ಈಗ ಏನ್ ನಾವು ಇಲ್ಲಿ ಸೇರಿದ್ದೀವಿ, ಇದರ ಎರಡರಷ್ಟು ಜನ ಬರುವವರಿದ್ದಾರೆ. ಹಾಗಾಗಿ ಹತ್ತುವರೆ ಹನ್ನೊಂದು ಗಂಟೆಗೆ ನಮ್ಮ ರಾಜ್ಯ ಮುಖಂಡರು ಸಹ ಬರ್ತಾರೆ, ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಅಲ್ಲಿವರೆಗೂ ಸಹ ತಾವೆಲ್ಲರೂ ಶಾಂತ ರೀತಿಯಿಂದ ಇದ್ದು ಸಹಕರಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ಸಹ ಆಶಾ ಸಂಘಟನೆ ಪರವಾಗಿ, A I U T C ಪರವಾಗಿ ಮನವಿಯನ್ನ ಮಾಡ್ಕೊಡ್ತಾ ಇದ್ದೀನಿ.
ಹೊರಗಡೆ ಹೋಗ್ತೀವಿ.
ಈ ಸ್ಥಳದಲ್ಲಿ ಜಮಾಯಿಸಿರುವಂತಹ ಕೇವಲ ಸ್ಟೇಜು ಸ್ಟೇಜ್ ಸ್ಟೇಜ್ ಸುತ್ತಮುತ್ತ ನಿಂತಿರುವಂತಹ ಜನಸಂಖ್ಯೆ. ಈಗ ಇದಿಷ್ಟೇ ಅಲ್ಲದೆ ಹೊರಗಡೆ ಕೂಡ ಹೊರಗಡೆ ಕೂಡ ಬಹಳ ಸಂಖ್ಯೆಯಲ್ಲಿ ಜನ ಇದ್ದಾರೆ. ನೀವು ಅದನ್ನು ಕೂಡ
ಅಣ್ಣ, ಮೈಕ್ ನಿಮ್ದೇ ಆನ್ ಆಗಿದೆ ಅಣ್ಣ? ಆನ್ ಮಾಡ್ಲಾ ಇವಾಗ ಕ್ಯಾಮ್ರಾ?
ಹ್ಮ್ ಹ್ಮ್ ಇಲ್ಲಿ
ಒಂದು ನಿಮಿಷ ಅಣ್ಣ,
ಅಲ್ಲಿ ಬಂದ್ ಹೋಯ್ತು ನಂದಿದ್ ನಾವು ಬಸ್ ಸ್ಟ್ಯಾಂಡ್ ಬಂದ್.
ಆಶಾ ಕಾರ್ಯಕರ್ತರು ಬಂದಿದ್ದಾರೆ, ಸುತ್ತಮುತ್ತ ಎಲ್ಲಾ ಗಾಡಿಗಳಲ್ಲಿ ಬಂದು ಕೂತಿದ್ದಾರೆ. ಇನ್ನು ವಿವಿಧ ಜಿಲ್ಲೆಗಳಿಂದ ದೊಡ್ಡ ಒಂದು
ಕಟ್ಟಿಗಡಿ ಅಲ್ಲಿ ಇಟ್ಟಿರ್ತೀನಿ ಒಳಗೆ ಮೆಡಿಕಲ್.
ಬಂದು ಈ ಫ್ರೀಡಂ ಪಾರ್ಕಿಗೆ ಸೇರ್ತಾ ಇದೆ. ರೈಲ್ವೆ ಸ್ಟೇಷನ್ಗಳಲ್ಲಿ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತರು ಗುಂಪು ಗುಂಪಾಗಿ ಬರ್ತಾ ಇದ್ದಾರೆ.
ಒಂದು ನಿಮಿಷ ಅಣ್ಣ, ಒಂದು ನಿಮಿಷ.
ಹಲವಾರು ಕಡೆ ಕೆಲವೊಂದು ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೆಲವು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಬಸ್ಗಳಿಲ್ಲ, ಹಾಗಾಗಿ ಕೂಡ ಟ್ರೈನ್ಗಳಲ್ಲಿ ಅವರು ಬರ್ತಿದ್ದಾರೆ. ಹಾಗೆ ಈಗ ನೀವು ನೋಡ್ತಾ ಇರೋದು ಫ್ರೀಡಂ ಪಾರ್ಕ್ ಪಕ್ಕದಲ್ಲಿರುವಂತಹ ಬಸ್ಸು. ಅಲ್ಲೂ ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಈಗಾಗಲೇ ಹಾಲ್ ತುಂಬಿದೆ, ಹಾಲ್ ತುಂಬಾಗಿ ಇನ್ನು ಅಕ್ಕಪಕ್ಕದ ಫುಟ್ಪಾತ್ಗಳಲ್ಲಿ ಕೂಡ ಆಶಾ ಕಾರ್ಯಕರ್ತರು ಕೂತಿರೋದನ್ನ ನೋಡ್ತಾ ಇದ್ದೀರಾ.
ಯವ್ವ, ಈ ಕಡೆ.
ಆಶಾ ಕಾರ್ಯಕರ್ತರು ಯಾರು ಇಲ್ಲಿ ಕುತ್ಕೊಳ್ಳೋಂಗಿಲ್ಲ. ಇಲ್ಲಿ ಯಾರು ಟಿಫಿನ್ ತಗೊಂಡಿದ್ದೀರಾ ದಯವಿಟ್ಟು ಮುಂದ್ಗಡೆ ಹೋಗ್ಬೇಕು. ಆಮೇಲೆ ಅಲ್ಲಿ ಹಿಂದ್ಗಡೆ ನೀರ್ ಇಟ್ಟಿದೀವಿ, ದಯವಿಟ್ಟು ಕುಡಿಯೋ ನೀರು ಮಾತ್ರ ಬಳಸ್ಬೇಕು. ಕೈ ತೊಳೆಯೋ ನೀರು ಈ ಕಡೆ ಇದೆ, ಟ್ಯಾಂಕರ್ ನೀರಲ್ಲಿ ಬ್ಯಾರಲ್ ತುಂಬಿಟ್ಟಿದೀವಿ, ದಯವಿಟ್ಟು ಆ ಬ್ಯಾರಲ್ ನೀರಿದೆ, ದಯವಿಟ್ಟು ಅಲ್ಲೇ ಕೈ ತಗೊಳ್ಬೇಕು.
ಒಂದು ಬಹಳ
ಆಮೇಲೆ ಆಶಾ ಕಾರ್ಯಕರ್ತರು ಯಾರು ಟೀ ಕುಡಿತಾ ಇದ್ದೀರಾ ದಯವಿಟ್ಟು ಟೀ ಕಪ್ಸ್ ಆಗ್ಲಿ ಪ್ಲೇಟ್ಸ್ ಆಗ್ಲಿ ದಯವಿಟ್ಟು ಅಲ್ಲೇ ಅಲ್ಲೇ ಬಿಸಾಕ್ಬೇಕು. ಯಾರು ಟಿಫಿನ್ ತಗೊಂಡಿದ್ದೀರಾ ದಯವಿಟ್ಟು ಮುಂದ್ಗಡೆ ಹೋಗೋಣ, ಲೈನ್ ಜಾಮ್ ಆಗ್ತದೆ, ಮುಂದ್ಗಡೆ ಹೋಗಿ. ಆಶಾ ಕಾರ್ಯಕರ್ತರು ಬೆಳಗ್ಗೆಯಿಂದ ಸಾವಿರಾರು ಜನ ಆಶಾ ಕಾರ್ಯಕರ್ತರು ಟಿಫಿನ್ ಮಾಡಿ ಹೋಗಿದ್ದಾರೆ, ದಯವಿಟ್ಟು ಎಲ್ಲರೂ ಲೈನ್ ಅಲ್ಲಿ ನಿಂತು ಟಿಫಿನ್ ತಗೊಂಡಿದ್ದಾರೆ, ದಯವಿಟ್ಟು ಎಲ್ಲ ಲೈನ್ ಅಲ್ಲಿ ನಿಂತು ಟಿಫಿನ್ ತಗೊಂಡು ಹೋಗ್ಬೇಕು. ಆಮೇಲೆ ಟಿಫಿನ್ ಯಾರು ವೇಸ್ಟ್ ಮಾಡಂಗಿಲ್ಲ, ನಿಮ್ಗೆ ಎಷ್ಟ್ ಬೇಕು ಅಷ್ಟೇ ಕೇಳಿ ನಿಲ್ಸ್ಕೊಳ್ಳಿ. ಆಶಾ ಕಾರ್ಯ ದಯವಿಟ್ಟು ಎಲ್ಲ ಗಮನಿಸ್ಬೇಕು. ಆಮೇಲೆ ಟಿಫಿನ್ ಯಾರು ತಗೊಂಡು ಹೋಗಿಲ್ಲ, ಗ್ರೌಂಡಿಗೆ ಆಗ್ಲಿ ಆಮೇಲೆ ಹೋರಾಟ ನಡೆಸ್ತಾರೆ ತಗೊಂಡು ಹೋಗ್ಬಾರ್ದು ಯಾರು ಟಿಫಿನ್.
ಪಕ್ಕದಲ್ಲಿ ಸ್ಟೇಜ್ ಅಲ್ಲಿ ಒಂದು ದೊಡ್ಡ ಸಂಖ್ಯೆ ಆಶಾ ಕಾರ್ಯಕರ್ತರಿದ್ದಾರೆ. ಅಷ್ಟೇ ದೊಡ್ಡ ಸಂಖ್ಯೆ ಆಶಾ ಕಾರ್ಯಕರ್ತರು ಇಲ್ಲಿ ಇವತ್ತು ಊಟ ಮತ್ತೆ ತಿಂಡಿಯನ್ನ ಇಲ್ಲಿ ತಗೊಳ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ ಇಲ್ಲಿ ಬಂದಿದ್ದಾರೆ. ಒಂದು ದೊಡ್ಡ ಸಂಖ್ಯೆಯಲ್ಲಿ ಇವರಿಗೆ ಇಲ್ಲಿ ದಾಸೋಹದ ವ್ಯವಸ್ಥೆ ಕೂಡ ತಂಡದ ವತಿಯಿಂದ ಮಾಡಿದ್ದಾರೆ.
ಆಶಾ ಕಾರ್ಯಕರ್ತರು ಯಾರು ನುಗ್ಗಿ ಬರಬಾರ್ದು ಮಾತ್ರ, ದಯವಿಟ್ಟು ಬೆಳಗ್ಗಿಂದ ಸೂಚನೆ ಕೊಡ್ತಾ ಇದೀವಿ, ಯಾರು ಆ ತರ ದಾರ ನುಗ್ಗಿ ಬರಬಾರ್ದು.
ನೀವ್ ಏನೇ ಮಾಡಿ ನಾವು ಜಗ್ಗಲ್ಲ, ನಾವು ಕೊನೆವರೆಗೂ ನಾವು ಬಿದ್ದು ಈ ಬಾರಿ ಒಂದು ವರ್ಷ ಕಾದಿದ್ದೀವಿ, ಈ ಬಾರಿ ನಾವು ನೀವು ನಮ್ಮ ಸಮಸ್ಯೆ ಪರಿಹರಿಸದೆ ನಾವು ಹೋಗಲ್ಲ ಅಂತ ಬಹಳ ಒಂದು ಆ ದೃಢ ನಿರ್ಧಾರದಿಂದ ಈ ಆಶಾ ಕಾರ್ಯಕರ್ತರ ಹೊಳೆ ಇಲ್ಲಿ ಬಂದಿದೆ.
ಆಮೇಲೆ ಆಶಾ ಆ ಕಡೆ ಎಂಟ್ರೆನ್ಸ್ ಇದೆ, ಆ ಕಡೆ ಬಂದು ಲೈನ್ ಅಲ್ಲಿ ನಿಂತು ಟಿಫಿನ್ ತಗೊಳ್ಬೇಕು.
ಇಲ್ಲಿ ನೀವು ನೋಡ್ಬೋದು,
ಆಶಾ ಕಾರ್ಯಕರ್ತರು ಟಿಫಿನ್ ತಗೊಂಡು ಯಾರು ಕೂತ್ಕೊಳ್ತಾ ಇದ್ರೆ ದಯವಿಟ್ಟು ಇಲ್ಲಿ ಮುಂದ್ಗಡೆ ಹೋಗಿ. ಈ ಲೈನ್ ಜನ ಏನೋ ಬರ್ತಾ ಇದ್ದಾರೆ, ಆಶಾ ಕಾರ್ಯ ಏನೋ ಬರ್ತಾ ಇದ್ದಾರೆ, ಅವ್ರು ಟಿಫಿನ್ ಮಾಡ್ಬೇಕು.
ಎಲ್ಲ ಯಾವ ಜಾತಿ, ಯಾವ ಧರ್ಮ, ಯಾವ ಜಿಲ್ಲೆ, ಯಾವ ತಾಲೂಕು ಎಲ್ಲರೂ ಒಗ್ಗಟ್ಟಾಗಿ ಬಂದು ನಿಂತು ಇವತ್ತಿನ ಈ ಹೋರಾಟಕ್ಕೆ ಇವರ ಒಗ್ಗಟ್ಟು, ಗುಲಾಬಿ ಒಗ್ಗಟ್ಟನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಾ.
ದಯವಿಟ್ಟು ಲೈನ್ ಜಾಮ್ ಮಾಡಬೇಡಿ ಇಲ್ಲಿ.
ಬಾರ ಈಚೆ ಕಡೆ.
ಸರಿ ಸರಿ. ವಸ್ತುಗಳಲ್ಲೂ ಕೂಡ ಒಂದೊಂದು
ಎಲ್ಲಾ ಆಶಾ ಕಾರ್ಯಕರ್ತರು ಲೈನ್ ಅಲ್ಲಿ ಬಂದು ಟಿಫಿನ್ ತಗೊಳ್ಬೇಕು. ಎಲ್ಲ ಒಂದ್ ಲೈನ್ ಮಾಡಿ ಟಿಫಿನ್ ತಗೊಳ್ಬೇಕು ಎಲ್ಲಾ ಆಶಾ ಕಾರ್ಯಕರ್ತರು ಮನವಿ.
ನಾವಿಲ್ಲಿ ರೂಪಿಸ್ತೀವಿ, ನ್ಯಾಯ ದೊರಕೊಡೋವರೆಗೂ ನಾವು ಇಲ್ಲಿಂದ ಹೋಗಲ್ಲ ಅನ್ನುವಂತಹ ಒಂದು ದೃಢ ನಿಶ್ಚಯ ನಮ್ಮ ಆಶಾ ಕಾರ್ಯಕರ್ತರ.
ಆಮೇಲೆ ಟಿಫಿನ್ ಯಾರು ವೇಸ್ಟ್ ಮಾಡಬೇಡಿ, ಎಷ್ಟ್ ಬೇಕು ಅಷ್ಟೇ ನೀಡ್ಸ್ಕೊಂಡು ತಗೊಳ್ಳಿ. ಆಮೇಲೆ
ಇದೇ ಪಕ್ಕದಲ್ಲಿ ನಮ್ಮ ಸ್ಟೇಜ್ ಇದೆ.
ಇಲ್ಲಿ ಪ್ಲೇಟ್ಸ್, ನೀವು ಪ್ಲೇಟ್ಸ್ ತಿನ್ನೋಂಥ ಪ್ಲೇಟ್ಸ್ ಗಳೆಲ್ಲ ಒಂದ್ ಕಡೆ ಇಲ್ಲಿ ಎಂಟ್ರೆನ್ಸ್ ಲೆಫ್ಟ್ ಸೈಡ್ ಅಲ್ಲಿ ಹಾಕ್ಬೇಕು.
ಆ ಸ್ಟೇಜ್ ಅಲ್ಲೂ ಕೂಡ ಹೆಚ್ಚು ಕಡಿಮೆ ಇಷ್ಟೇ ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರು ನೆರೆದಿದ್ದಾರೆ.
ಅಲ್ಲಿ ಹಿಂದ್ಗಡೆ ಅಲ್ಲಿ ಬಿಸಾಕ್ಬೇಡಿ.
ಸ್ನೇಹಿತರೆ, ಇದು ಈ ಈ ಗುಲಾಬಿ ಹೊಳೆಯ ಒಂದು ಚಿಕ್ಕ ರಿಪೋರ್ಟ್ ನಾವು ಇಲ್ಲಿ ನಿಮ್ ಮಾಡ್ತಾ ಇದೀವಿ.
ಆಶಾ ಕಾರ್ಯಕರ್ತರು ನಾವು ಕೊಡುವಂತ ಸೂಚನೆ ದಯವಿಟ್ಟು ಪಾಲಿಸ್ಬೇಕು.
ಇನ್ನೂ ಹೆಚ್ಚು ಲೈವ್ಗಳು ಬರ್ತೀವಿ. shramika yuga ಮತ್ತು A I U T U C Karnataka ನಮ್ಮ ಪೇಜ್ ಏನಿದೆ, ದಯಮಾಡಿ ಪೇಜ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಇನ್ ಇವತ್ತಿನಿಂದ ಏನ್ ಪ್ರಾರಂಭ ಆಗುತ್ತೆ, ಪ್ರತಿ ಹೋರಾಟದ ಗಳಿಗೆಗಳನ್ನ ನಾವು ನಿಮ್ಮ ಮುಂದೆ ಲೈವ್ ಬರ್ತೀವಿ, ವಿಷಯನ ತಲುಪಿಸ್ತೀವಿ. ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡ್ತಾ ಅನ್ಯಾಯದ ವಿರುದ್ಧ ಹೋರಾಟದ ಧ್ವನಿಯನ್ನ ಎತ್ತಿ ಹಿಡಿಯೋಣ ಅಂತ ತಮ್ಮಲ್ಲಿ ಹೇಳ್ತಾ ಇವತ್ತಿನ ಈ ಲೈವ್ ಕಾರ್ಯಕ್ರಮ, ಈ ಈ ಮೊದಲನೇ ಲೈವ್ ನ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದೀವಿ.
ಆಶಾ ಕಾರ್ಯಕರ್ತರು ದಯವಿಟ್ಟು ಈ ತರ ಮುಂದೆ ಬರ್ಬಾರ್ದು. ದಯವಿಟ್ಟು ಅಲ್ಲಿ ಲೈನ್ ಇದೆ, ಅಲ್ಲಿ ಅಲ್ಲಿ ಎಂಟ್ರೆನ್ಸ್ ದಾರಿ ಮಾಡಿದೀವಿ. ದಯವಿಟ್ಟು ಆ ತರ ಆ ದಾರ ಕಟ್ಟೋ ಪ್ರಯೋಜನ ಏನಾಗುತ್ತೆ? ದಯವಿಟ್ಟು ಆ ತರ ಮಾಡಬೇಡಿ. ಆಮೇಲೆ ಲೈನ್ ಅಲ್ಲಿ ಇದ್ರೆ.